Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ chicken fried rice. ಸೊ ಈ ಚಿಕನ್ ಫ್ರೈಡ್ ರೈಸ್ಗೆ ನಾನು ಯಾವುದೇ ಒಂದು ಸಾಸನ್ನಾಗಲಿ ಇಲ್ಲ ಅನ್ಹೆಲ್ದಿ ಐಟಮ್ಸ್ನಾಗಲಿ ನಾನು ಏನೂ ಹಾಕ್ಕೊಂಡಿಲ್ಲ. ಸೊ ಮನೆಯಲ್ಲೇ ನೀಟಾಗಿ ಹೇಗೆ ಈಸಿಯಾಗಿ ಟೇಸ್ಟಿಯಾಗಿ ಮಾಡುವಂತಹ ಚಿಕನ್ ಫ್ರೈಡ್ ರೈಸ್ನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನಾನು ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದೇನಂತ ಹೇಳಿದರೆ, ನಾನು ಹೇಳಿದ್ನಲ್ವ ನಿಮಗೆ ಒಂದು ಗ್ರೌಂಡ್ ಚೆರಿ ಅಂತ ಹೇಳಿ ಒಂದು ಪೊಟ್ಲಕಾಯಿ ಅಂತ ಹೇಳ್ತೀವಿ, ಅದು ಹಣ್ಣು. ಸೊ ಆ ಹಣ್ಣನ್ನು ನನ್ನ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಅದರ ಔಷಧಿ ಗುಣನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ನೋಡಲಿಲ್ಲ ಅಂದರೆ ನನ್ನ ಚಾನಲಲ್ಲಿ ಇರುತ್ತೆ, ನೋಡಿ ಆಯಿತಾ. ಸೊ ಆ ಹಣ್ಣು ನಮಗೆ ಇಲ್ಲಿ ಸಿಗುತ್ತೆ ಅಂತ ಕೂಡ ನಾನು ಹೇಳಿದ್ದೆ. ಸೊ ಅದು ಹೇಗೆ ಅವರು ಇದನ್ನು ಮಾರ್ತಾರೆ ಅಂತ ನೋಡಿ, ಈ ಥರ ಒಂದು ಗೊಂಚಲು ಥರ ಕಟ್ಟಿದ್ದಾರೆ ಅವರು. ಆ ಹಣ್ಣದು ಸಿಪ್ ಮೇಲೆಗಡೆ ಒಂದು ಕವರ್ ಇರುತ್ತಲ್ವ ಎಲೆ ಥರ, ಅದನ್ನೆಲ್ಲ ತೆಗೆದುಬಿಟ್ಟು ನೀವು ನೋಡ್ತಾ ಇರ್ಬೋದು, ಅದನ್ನೆಲ್ಲ ತೆಗೆದುಬಿಟ್ಟು ಈ ಥರ ಗೊಂಚಲು ಥರ ಕಟ್ಬಿಟ್ಟು ಈ ಥರ ಸೇಲ್ ಮಾಡ್ತಾರೆ. ಅದೇ ಈ ಹಣ್ಣು. ಸೊ ಹೇಗಲ್ವಾ, ಸೊ ಒಂದೊಂದು ಕಡೆ ಒಂದೊಂದು ಥರ ಹೆಸರಿರುತ್ತೆ. ಹಾಗೆ ಅದ್ರ ಗು ಅದು ತುಂಬ ಒಳ್ಳೆಯದು ಅಂತಂದ್ಬಿಟ್ಟು ನನಗೂ ಈ ಥರ ನೋಡಿದಾಗಲೇ ಗೊತ್ತಾಗಿದ್ದು. ಹಾಗೆ ಇದು ಪೈನಾಪಲ್ಸ್ನೆಲ್ಲ ಕಟ್ ಮಾಡಿಬಿಟ್ಟು ಈ ಥರ ಸೇಲ್ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿ ಅನಿಸಿತ್ತು. ಸೊ ಹಾಗಾಗಿ ಇದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ನೀವು, ಇವಾಗ ನನ್ನ ಹತ್ರ ಇಷ್ಟೇ ಇಷ್ಟು ಚಿಕನ್ ಇದೆ. ನಾನು ಬೋನ್ಲೆಸ್ ಚಿಕನ್ನೆಲ್ಲ ಸ್ವಲ್ಪ ತೆಗೆದಿಟ್ಟಿದ್ದೆ, ಒಂದು ಒಂದು ಹತ್ತು ಪೀಸ್ ಇರ್ ಇರ್ಬೋದು ಅಷ್ಟೇ. ಇಷ್ಟೇ ಚಿಕನ್ನಿಂದ ನೀವು ಒಂದು ಏಳರಿಂದ ಎಂಟು ಜನಕ್ಕಾಗುವಷ್ಟು ಫ್ರೈಡ್ ರೈಸ್ನ ಮಾಡ್ಕೋಬೋದು. ಅದು ಹೇಗೆ ಅಂತ ಹೇಳಿ ನಾನು ತೋರಿಸ್ತೀನಿ ನೋಡಿ. ತುಂಬ ಈಸಿ ಕೂಡ, ಏನು ಕಷ್ಟ ಇಲ್ಲ. ಇವಾಗ ನಾನು ಫಸ್ಟು ಈ ಚಿಕನ್ ಪೀಸಸ್ನೆಲ್ಲ ಒಂದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು, ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಅದಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪನೇ ನೀರು, ಏನಂದರೆ ಇನ್ನು ಚಿಕನ್ನು ಮುಳುಗುವಷ್ಟು ನೀರು ಹಾಕಬೇಕು ಕರೆಕ್ಟೇ. ಏನಕ್ಕೆ ಅಂದರೆ ಆ ನೀರಿಂದನೇ ನಾವು ಮಾಡೋದು. ನಾನು ಅದು ನಿಮಗೆ ಪೂರ್ತಿಯಾಗಿ ವೀಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಸೊ ಇವಾಗ ನಾನು ಚಿಕನ್ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ, ಒಂದೆರಡು ವಿಷಲ್ ಮಾಡಿಕೊಂಡ್ರೆ ಸಾಕು. ಹಾಗೆ ನಾರ್ಮಲ್ ರೈಸನ್ನೇ ನಾನು ವಾಶ್ ಮಾಡಿಬಿಟ್ಟು ಅದನ್ನು ಸೋಕ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಬೇಕಿದ್ದರೆ ನೀವು ಬಾಸ್ಮತಿ ರೈಸನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಒಂದೆರಡು ವಿಸಿಲ್ ಆಗಿದ್ಮೇಲೆ ಅದನ್ನು ಆಫ್ ಮಾಡಿದೆ. ಇವಾಗ ನಾನು ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಶುಂಠಿ, ಹಾಗೆ ಸ್ವಲ್ಪ ಒಂದು ಎಂಟರಿಂದ ಒಂಬತ್ತು ಏನಂತಾರೆ ಬೆಳ್ಳುಳ್ಳಿ ಎಸಲನ್ನು ಮೂರನ್ನು ಜಜ್ಕೊಳ್ತಾ ಇದ್ದೀನಿ. ಈ ಕಲ್ಲಿಂದನೇ ಜಜ್ಕೊಳ್ತಾ ಇರೋದು. ಮಿಕ್ಸಿಯಲ್ಲಿ ಕೂಡ ಮಾಡಿಬಿಟ್ಟು ನೀವು ಪೇಸ್ಟ್ ಮಾಡ್ಕೋಬೋದು.
ನಾನೇನೆಂದರೆ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಮಾಡುವ, ಏನಂದರೆ ಸ್ವಲ್ಪನೇ ಮಾಡೋದಿತ್ತು, ಹಾಗಾಗಿ ನನಗೆ ಟೈಮ್ ಕೂಡ ಇರಲಿಲ್ಲ ಮಿಕ್ಸಿಯಲ್ಲಿ ಹಾಕಲಿಕ್ಕೆ. ಸೊ ಹಾಗಾಗಿ ಈ ಥರನೇ ಜಜ್ಜಿ ಬಿಡುವ ಅಂತ ಹೇಳಿ ಜಜ್ತಾ ಇದ್ದೀನಿ. ಇದು ನೋಡಿ ಅರಿಶಿನ ಕೊಂಬು, ಇಲ್ಲಿ ಹಸಿ ಅರಿಶಿನ ಸಿಗುತ್ತೆ, ಮ್ಯಾಕ್ಸಿಮಮ್ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಇವಾಗ ಸಿಗುವಷ್ಟು ದಿನ. ವಿಂಟರಲ್ಲಿ ತುಂಬ ಸಿಗುತ್ತೆ ಇಲ್ಲಿ. ಅದಾಗಿದ ಮೇಲೆ ಜಿಂಜರ್ನು ಕೂಡ ನಾನು ಈ ಥರ ಕುಟ್ಕೊತಾ ಇದ್ದೀನಿ. ಹಾಗೆ ಈ ಕಲ್ಲನ್ನು ನಾನು ಮನಾಲಿಗೆ ನಾವು ಟ್ರಿಪ್ ಹೋಗಿದ್ವಿ, ಆವಾಗ ತೊಗೊಂಬಂದಿದ್ದು. ಸೊ ಅಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಈ ಥರ ಕಲ್ಲೆಲ್ಲ ಸಿಗುತ್ತೆ ನೀರಲ್ಲಿ, ನದಿಯಲ್ಲಿ. ಸೊ ಅಲ್ಲಿಂದ ನಾನು ತೊಗೊಂಡು ಬಂದಿದ್ದೆ, ತುಂಬ ಚೆನ್ನಾಗಿದೆ ಅದು. ನೋಡಿ ಅದೆಲ್ಲ ಜಜ್ಜಿಟ್ಟಿದ್ದೀನಿ ನಾನು, ರಫಾಗಿ ಜಜ್ಜಿಟ್ಟಿದ್ದೀನಿ, ಅದೇನು ಜಾಸ್ತಿಯಾಗಿ ಪೇಸ್ಟ್ ಆಗಬೇಕಂತೇನಿಲ್ಲ. ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟರೊಳಗಡೆ ಚಿಕನ್ ಕೂಡ ಬೆಂದಿದೆ. ಸೊ ದೊಡ್ಡ ದೊಡ್ಡ ಪೀಸೇ ನಾನು ಹಾಕಿದ್ದೆ. ಆ ಥರ ನೋಡಿ ಇವಾಗ ನೀರೆಲ್ಲ ಅದರಲ್ಲಿ ನಾವು ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೋದು. ನಾನೇನೆಂದರೆ ಒಂದು ಫೋರ್ ಮೆಂಬರ್ಸ್ಗೆ ಮಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ಈ ಚಿಕನ್ನೆಲ್ಲ ತೆಗೆದ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳಿ, ಅದೆಲ್ಲ ಸ್ವಲ್ಪ ತಣ್ಣಗಾಗಬೇಕು. ಈ ಚಿಕನ್ ಬೇಯಿಸ್ಕೊಳ್ಳೋದೇನೆ ಸ್ವಲ್ಪ ನಿಮಗೆ ಕೆಲಸ ಅನಿಸ್ಬೋದು, ಅಂದರೆ ವೇಟ್ ಮಾಡಲಿಕ್ಕೆ ಟೈಮ್ ಕೊಡಬೇಕು. ಇಲ್ಲ ಅಂದರೆ ಬೇರೇನು ಜಾಸ್ತಿ ಕಷ್ಟದ ಕೆಲಸ ಇಲ್ಲ. ನಾವು ಚಿಕನ್ ಸಾಂಬಾರು ಹಾಗೆ ಚಿಕನ್ ಬಿರಿಯಾನಿ ಎಲ್ಲ ಮಾಡಲಿಕ್ಕೆ ಎಷ್ಟು ಟೈಮ್ ಹಾಕ್ಕೊತೀವಲ್ವ, ಅಷ್ಟು ಟೈಮೇನು ಇದಕ್ಕೆ ಬೇಕಾಗಿಲ್ಲ. ಇವಾಗ ನಾನು ಇನ್ನೊಂದು ಕುಕ್ಕರನ್ನು ತೊಗೊಂಡಿದ್ದೀನಿ, ಅದು ಇದಕ್ಕಿಂತ ಸ್ವಲ್ಪ ದೊಡ್ಡ ಕುಕ್ಕರು. ಈ ಕುಕ್ಕರ್ಗೆ ನಾನು ನೆನೆಸಿಟ್ಕೊಂಡಿದ್ನಲ್ವ ಆ ರೈಸನ್ನು ಹಾಕ್ತಾಯಿದ್ದೀನಿ. ಇಲ್ಲೇ ಇರೋದು ಟ್ವಿಸ್ಟು. ಸೊ ಏನಕ್ಕೆ ನಮಗೆ ರೆಸ್ಟೋರೆಂಟಲ್ಲಿ ಹಾಗೆ ಸ್ಟ್ರೀಟ್ ಸ್ಟೈಲ್ ಸ್ಟೈಲಲ್ಲಿ ತಿಂದಿದ್ದ ಫ್ರೈಡ್ ರೈಸು ಟೇಸ್ಟಿಯಾಗಿರುತ್ತೆ ಅಂದರೆ, ಅವರು ಚಿಕನೆಲ್ಲ ಬೇಯಿಸಿರ್ತಾರೆ, ಸೊ ಆ ನೀರನ್ನು ಇದಕ್ಕೆ ಹಾಕ್ತಾರೆ. ಇವಾಗ ನಾನು ಕೌಂಟ್ ಮಾಡ್ಕೊತಿದ್ದೀನಿ ಚಿಕನ್ ಬೇಯಿಸಿದ ನೀರು ಎಷ್ಟಿದೆ ಅಂದರೆ ಒಂದು ಕಪ್ಗೆ ನಾವು ಎರಡು ಕಪ್ ರ ನೀರು ಹಾಕ್ತೀವಲ್ವ. ಸೊ ಇಲ್ಲಿ ನಾನು ಒಂದು ಎರಡು ಕಪ್ ನೀರು ಸಾರಿ ರೈಸ್ ತೊಗೊಂಡಿದ್ದೆ ಅನಿಸುತ್ತೆ. ಅದಕ್ಕೆ ನಾನು ನಾಲ್ಕು ಕಪ್ಪು ನನಗೆ ಬೇಕಾಯಿತು. ಸೊ ನನಗೆ ತ್ರೀ ಕಪ್ಪು ಚಿಕನ್ ಬೇಯಿಸಿದ ನೀರು ಸಿಕ್ಕಿದೆ, ಹಾಗೆ ಒಂದು ಕಪ್ ನಾನು ನಾರ್ಮಲ್ ವಾಟ್ರ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಹಾಗೆ ಸ್ವಲ್ಪ ಪುದೀನನ ಹಾಕಿಬಿಟ್ಟು ಇವಾಗ ಅದನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಅದಾಗಿದ ಮೇಲೆ ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ. ಈ ಮೊಟ್ಟೆನೇನೆಂದರೆ ಯಾಲ್ ಯಾವ ಫ್ರೈಡ್ ರೈಸ್ಗಾಗಿದ್ರೂ ಸ್ವಲ್ಪ ಮೊಟ್ಟೆ ಹಾಕ್ತಾರೆ, ಅದೊಂದು ಸ ಅದೊಂಥರ ಟೇಸ್ಟ್ ಕೊಡುತ್ತೆ ಅಂತ ಹೇಳಿ ಮೊಟ್ಟೆನ ತೊಗೊಂಡಿದ್ದೀನಿ ನಾಲ್ಕೇ ನಾಲ್ಕು. ಹಾಗೆ ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಧನಿಯಾ ಪೌಡರ್, ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್, ಮತ್ತು ಸ್ವಲ್ಪ ಉಪ್ಪು, ಇಷ್ಟನ್ನು ನಾನು ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಲೋ ಫ್ಲೇಮಲ್ಲೇ ಒಂದು ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಎರಡರಿಂದ ಮೂರು ರೌಂಡು ಈ ಥರ ನೀವು ತಿರುಗಿಸ್ಬೇಕು ಅಷ್ಟೇ.
ಇವಾಗ ನಾನು ಇದಕ್ಕೆ ಮೊಟ್ಟೆನ ಒಡೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನಾಲ್ಕು ಮೊಟ್ಟೆ ತೊಗೊಂಡಿದ್ನಲ್ವ, ಅದನ್ನು ಈ ಥರ ಒಡೆದ್ಬಿಟ್ಟು ಹಾಕೋಬೇಕು. ನೀವು ಯಾವುದೇ ಎಗ್ ನೂಡಲ್ಸ್ ಮಾಡಿದ್ರೂ ಅಷ್ಟೇ, ಚಿಕನ್ ನೂಡಲ್ಸ್ ಮಾಡಿದ್ರೂ, ಚಿಕನ್ ಫ್ರೈಡ್ ರೈಸ್ ಮಾಡಿದ್ರೂ ಇದು ಮೇನಾಗಿ ಹಾಕಿದರೆ ನಮಗೆ ಸ್ಟ್ರೀಟ್ ಸ್ಟೈಲಲ್ಲಿ ಏನಂತಾರೆ ಫ್ರೈಡ್ ರೈಸ್ ತಿಂದಿತ್ತು ಟೇಸ್ಟ್ ಬರುತ್ತೆ. ಇವಾಗ ನಾನು ಇದೆಲ್ಲ ಆಗಿದ್ಮೇಲೆ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಆ ಎಗ್ಗು ಫ್ರೈ ಮಾಡಿದ್ದು ವಾಪಸ್ ತೆಗೆದಿಟ್ಟಿದ್ನಲ್ವ, ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಹೈ ಫ್ಲೇಮಲ್ಲೇ ಏನಂದರೆ ಬೇಯಿಸ್ಕೋಬೇಕು. ಯಾವಾಗಲೂ ಫ್ರೈಡ್ ರೈಸ್ ಎಲ್ಲ ಮಾಡುವಾಗ ನೀವು ನೋಡ್ತಾ ಇರ್ಬೋದು, ಅವರು ಹೈ ಫ್ಲೇಮಲ್ಲೇ ಮಾಡ್ತಾ ಇರ್ತಾರೆ. ಸೊ ಹೈ ಫ್ಲೇಮಲ್ಲಿ ನಾವು ಇದನ್ನು ಬಾಯ್ಲ್ ಮಾಡ್ಕೋಬೇಕು. ಇವಾಗ ಬೇಯಿಸಿಟ್ಕೊಂಡಿದ್ನಲ್ವ ಚಿಕನ್ನು, ಅದನ್ನು ನಾನು ಚಿಕ್ಕ ಚಿಕ್ಕ ಪೀಸ್ದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೈಡ್ ರೈಸಲ್ಲಿ ನಮ್ಗೆ ಯಾವಾಗ್ಲೂ ಚಿಕ್ಕ ಚಿಕ್ಕ ಪೀಸೇ ಇರುತ್ತೆ, ದೊಡ್ಡ ಪೀಸ್ ಏನಿರಲ್ಲ ಅಲ್ವಾ. ಸೊ ಈ ಥರ ನಾವು ಪೀಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಆಮೇಲೆ ಆಮೇಲೆ ಆ ಥರ ಓಪನ್ ಮಾಡ್ಬೋದು ಅಂತ ಐಡಿಯಾ ಬಂತು. ಸೊ ಚಾಕುನ ಪಕ್ಕದಲ್ಲಿಟ್ಬಿಟ್ಟು ಆ ಥರನೇ ಓಪನ್ ಮಾಡಿದೆ. ಅದಾಗಿದ ಮೇಲೆ ಇಲ್ಲಿ ಈರುಳ್ಳಿ ಎಲ್ಲ ಬೆಂದಿದೆ ನೋಡಿ, ಒಂದು ಸೆವೆಂಟಿ ಪರ್ಸೆಂಟು ಈರುಳ್ಳಿ ಬೆಂದಿದೆ. ಆವಾಗ ನಾನು ಜಜ್ಜಿಟ್ಕೊಂಡಿದ್ನಲ್ವ ಜಿಂಜರ್ ಗಾರ್ಲಿಕ್ ಮತ್ತು ಅರಿಶಿನ, ಅದನ್ನು ಇದಕ್ಕೆ ಹಾಕ್ಕೊಂಡು ಮತ್ತೆ ಹೈ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡುವಾಗ ಹೈ ಫ್ಲೇಮಲ್ಲೇ ಮಾಡಬೇಕು. ನೋಡ್ತಾ ಇರ್ಬೋದು ಈ ಥರ ಆಯಿತು. ಇದು ಇವಾಗ ಎಲ್ಲ ಮಿಕ್ಸ್ ಆಗಿದೆ ಚೆನ್ನಾಗಿ. ಇದಕ್ಕೆ ನಾನು ಚಿಕನ್ನ ಸೇರಿಸಿದ್ದೀನಿ. ಇದಿಷ್ಟೇ ಮೇನು. ಮತ್ತು ನಾನು ಇದಕ್ಕೆ ಗರಂ ಮಸಾಲನ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಚಿಲ್ಲಿ ಪೌಡರು ಖಾರ ಎಲ್ಲ ಬೇಕು ಅಂದರೆ ನೀವು ಹಾಕೋಬೋದು. ನಾನು ಮಕ್ಕಳಷ್ಟೆಲ್ಲ ತಿನ್ನಲ್ಲ ಖಾರ ಅಂತೇಳಿ ನಾನು ಜಾಸ್ತಿ ಯೂಸ್ ಮಾಡಲ್ಲ. ಈ ಥರ ಇದು ರೆಡಿ ಆಯಿತು. ಇವಾಗ ನಾನಿದನ್ನು ಆಫ್ ಮಾಡಿ ಇಟ್ಟಿದ್ದೀನಿ. ಸೊ ಪಕ್ಕದಲ್ಲಿ ರೈಸ್ ಕೂಡ ಆಗಿದೆ. ಈ ರೈಸ್ ನೋಡ್ತಾ ಇರ್ಬೋದು ನೀವು, ಕಲರೆಲ್ಲ ಹೇಗಾಗಿದೆ ಅಂತ. ಈ ತ್ರೀ ಐಟಮ್ಸ್ನ ನೀವು ಸಪ್ರೇಟಾಗಿ ಕಟ್ ಮಾಡಿಟ್ಕೊ ರೆಡಿ ಮಾಡಿಟ್ಕೋಬೇಕು. ಇವಾಗ ಈ ರೈಸ್ಗೆ ನಾನಿವಾಗ ಎಗ್ಗನ್ನು ಸೇರಿಸ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಮಿಕ್ಸ್ ಮಾಡೋದ್ರಿಂದ ಒಂದು ಫ್ರೈಡ್ ರೈಸ್ದು ಫ್ಲೇವರ್ ಅನ್ನೋದು ಚೆನ್ನಾಗಿ ನಮಗೆ ಇಷ್ಟ ಆಗುತ್ತೆ. ಇಲ್ಲಾಂದರೆ ನೀವು ದೊಡ್ಡ ಬಾಣಲಿ ಇಟ್ಕೊಂಡು ಆವಾಗ ನೀವು ಈ ಥರ ರೈಸು ಹಾಗೆ ಈ ಎಗ್ ಫ್ರೈ ಮಾಡಿದ್ದು ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಬೋದು. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿದಾಗಿದ್ಮೇಲೆ ಇವಾಗ ನಾನು ಚಿಕನು ಮಾಡಿ ರೆಡಿ ಮಾಡಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟೇ ಇದು ನೀಟಾಗಿ ಕೊತ್ತಂಬರಿ ಸೊಪ್ಪು ಹಾಗೆ ಇದನ್ನೆಲ್ಲ ಹಾಕಿ ನಾವು ಮಿಕ್ಸ್ ಮಾಡಬೇಕು. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ನೋಡಿ ನಮ್ಮದು ಚಿಕನ್ ಫ್ರೈಡ್ ರೈಸ್ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಹಾಗೆ ಈ ಟೇಸ್ಟಿ ಆದಂಥ ಈ ರೆಸಿಪಿನ ನೋಡೋದಕ್ಕೆ ತುಂಬ thanks. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.